ಅಸ್ಸಲಾಮು ಅಲೈಕುಮ್ ದೋಸ್ತೋ, ನಮಸ್ತೆ ಸ್ನೇಹಿತರೆ. ಇದು ನೋಡಿಬಿಟ್ಟು ನಿಮಗೆ ನೆನಪು ಬರ್ತಾ ಇರ್ಬೋದು, ನಾನು ಇದರ ಹಿಂದೆಯೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಹಾಸನ ಜಿಲ್ಲೆ ಕೊಣನೂರು ತಾಲೂಕಿನಲ್ಲಿರುವಂಥ ದೇವಸ್ಥಾನ. ಈ वीडियो को देखकर आपको याद आ रहा होगा, मैंने इसका एक ख्वाजा लगन शाह वाली दरगाह का वीडियो बना कर डाला था, जो हासन के कोणनूर में है। तो आज मैं वहाँ पर जो पकाया गया था उस ಪಕ್ವಾನ್ के बारे में यहाँ पर ವಿಡಿಯೋ बना रही हूँ. ನಾನು ಅವತ್ತು ಅಡುಗೆ ಮಾಡಿದಂತಹ ಅಡುಗೆಯ ಬಗ್ಗೆ ಮಂದಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಇವರೇ ಅಡುಗೆ ಮಾಡಿರುವಂತಹ ಮೊಹಮ್ಮದ್ ಇಬ್ರಾಹಿಂ ಅಂತೇಳ್ಬಿಟ್ಟು ಇವರ ಹೆಸರು. ಇವರು ಕೊಣನಲ್ಲಿ ಪ್ರಸಿದ್ಧವಾದಂತಹ ಅಡುಗೆ ಭಟ್ಟರು. ಇನ್ಕಾ ನಾಮ ಇಬ್ರಾಹಿಂ है. एक ಕೊಣನೂರ್ के नामी पकाती हैं. देखिए वो पकाने की तैयारी कर रहे हैं. ನೋಡಿ, ಅವರು ಅವತ್ತು ಅಡುಗೆಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊತಾ ಇದ್ರು. ಸೊ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ವಿಡಿಯೋ ಮಾಡಿದೆ. मुझे बहुत अच्छा लगा उनका पकवान, तो मैं वीडियो बना रही हूँ. देखिए यहाँ पर चिकन रखा गया है. ನೋಡಿ, ಇಲ್ಲಿ ಚಿಕನ್ ಇಟ್ಟಿದ್ದಾರೆ, ಪಾತ್ರೆಗಳೆಲ್ಲ ಇಟ್ಟಿದ್ದಾರೆ, ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ನೀವು ನೋಡ್ತಾ ಇರ್ಬೋದು. देखिए यहाँ पर तैयारी हो रही है पकाने की, आप देख सकते हैं. देखिए यहाँ पर पकाने के लिए जो जो चीज़ों का इस्तेमाल करते हैं उन सभी को यहाँ पर उन्होंने आ, क्या है ऑर्डर तरह एक जो क्या क्या डाला जाता है इन सभी मसालों को यहाँ पर रख लिया है. ನೋಡಿ, ಈಗ ಅಡುಗೆ ಮಾಡೋದಕ್ಕೋಸ್ಕರ ಏನೇನು ಸಾಮಗ್ರಿಗಳು ಬೇಕಾಗುತ್ತೆ ಅದನ್ನೆಲ್ಲ ಒಂದು ಆರ್ಡ್ರ್ ಪ್ರಕಾರವಾಗಿ ಯಾವ್ದಾದ್ರು ಯಾವಾಗ ಯಾವಾಗ ಹಾಕಬೇಕು ಅಂತೇಳ್ಬಿಟ್ಟು ಎಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಇವ್ರದ್ದು ಮಾಡುವಂತಹ ರೀತಿ ಇದೆ ನೋಡಿ. ಖೋವಾ ಇಟ್ಟಿದ್ದಾರೆ, ಎಣ್ಣೆ, ಸಾಂಬಾರು ಪದಾರ್ಥಗಳು ಎಲ್ಲದನ್ನು ಅಲ್ಲಿ ಇಟ್ಕೊಂಡಿದ್ದಾರೆ. जो भी सब्ज़ी, जो खड़े मसाले, तेल, चावल जो भी डालते हैं सब वहाँ पर उन्होंने डाल लिया है. तो देखिए यहाँ पर चिकन को धो रहे हैं. ऐसा नहीं कि जैसा हो वैसा धो दिया, एक एक को पीस लेकर वो क्या कर रहे हैं उसको क्लीन कर रहे हैं. ನೋಡಿ, ನೀವು ನೋಡ್ತಾ ಇರ್ಬೋದು, ಎಲ್ಲ ತಗೊಂಡ್ಬಿಟ್ಟು ತೊಳೆದು ಹಾಕ್ಬಿಡ್ತಾರಲ್ಲ, ಆ ರೀತಿ ಇಲ್ಲ. ಸ್ವಚ್ಛತೆಯನ್ನು ಕಾಪಾಡೋದಕ್ಕೋಸ್ಕರ ಒಂದೊಂದೇ ಒಂದು ಪೀಸನ್ನು ತಗೊಂಡು ಏನು ಮಾಡ್ತಾ ಇದ್ದಾರೆ, ಎಲ್ಲದನ್ನು ಇದನ್ನು ಕ್ಲೀನ್ ಮಾಡ್ಕೋತಾ ಇದ್ದಾರೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಎಲ್ಲ ತೊಳೆದ್ಬಿಟ್ಟು ಹಾಕ್ಬಿಡ್ತಾರೆ, ಆದರೆ ಇವ್ರು ಏನು ಮಾಡ್ತಿದ್ದಾರೆ, ಒಂದೊಂದೇ ಪೀಸ್ ತೊಗೊಂಡು ಕ್ಲೀನ್ ಮಾಡ್ತಾ ಇದ್ದಾರೆ. देखिए खासकर क्या करते हैं, बड़े बड़े पकवान में क्या करते हैं, सारा गोश्त एक साथ धोकर डाल देते हैं, लेकिन यहाँ पर ये लोग सफाई का ध्यान रखते हुए एक एक पीस को उठाकर धो रहे हैं. देखिए यहाँ पर मीठे की तैयारी हो रही है, तो उन्होंने घी डाला और खड़े मसाले डाले उन्होंने और दूध डाला. ನೋಡಿ, ಇಲ್ಲಿ ಪಾಯಸ ಮಾಡೋದಕ್ಕೋಸ್ಕರ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಫಸ್ಟು ತುಪ್ಪ ಎಲ್ಲ ಹಾಕಿದ್ರು ಅವರು, ಆಮೇಲೆ ಗೋಡಂಬಿ ದ್ರಾಕ್ಷಿ ಅದೆಲ್ಲ ಹಾಕಿ ಇದು ಮಾಡಿದರು, ಅದರಲ್ಲಿ ಹಾಲು ಹಾಕಿದ್ದಾರೆ. ನೋಡಿ, ಇವರು ಎಷ್ಟು ಚೆನ್ನಾಗಿ ಭಟ್ರು ಮಾಡ್ತಾಯಿದ್ದಾರೆ ನೋಡಿ.
ಇನ್ನೊಂದು ಕಡೆ ಘೀ ರೈಸು ಮಾಡೋದಕ್ಕೋಸ್ಕರ ಅಲ್ಲ, ಇದು ಸಾಂಬಾರು ಮಾಡೋದಕ್ಕೋಸ್ಕರ ಸಿದ್ಧತೆ ಮಾಡ್ಕೋತಿದ್ದಾರೆ. ಈರುಳ್ಳಿ ಎಲ್ಲ ಹಾಕಿದ್ದಾರೆ ನೋಡಿ. ಈಗ ಮೆಣಸಿನ ಪುಡಿ ಹಾಕ್ತಿದ್ದಾರೆ. दूसरी ओर वो खुरमा बनाने की तैयारी पर लगे हैं। तेल प्याज वगैरह डालकर मिर्ची पाउडर डाल रहे थे वहाँ पर, देख सकते हैं। यहाँ पर चूल्हों को जला कर पकवान स्टार्ट हो गया है। ನೋಡಿ, ಒಲೆ ಎಲ್ಲ ಹಚ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಾಗಿದೆ ಇವರು. ನೋಡಿ, ಈಗ ಕಸೂರಿ ಮೇಥಿ ಹಾಕ್ತಿದ್ದಾರೆ. तो उसमें कसूरी मेथी डाल रहे हैं। ನೋಡಿ, ಅವ್ರು ಏನೇನು ಮಸಾಲೆ ಹಾಕ್ತಾ ಇದ್ದಾರೆ ಎಲ್ಲದನ್ನು ಹಾಕ್ತಾ ಇದ್ದಾರೆ. जो जो मसालों को वो खुरमे के लिए डाल रहे हैं वो उन मसालों को वहाँ पर डाल रहे हैं। ನಮಕ್ ಡಾಲ್ ರಹೆ हैं, ಉಪ್ಪು ಹಾಕ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಂದೊಂದು ಮಸಾಲೆ ಆದಮೇಲೆ ಒಂದೊಂದು ಹಾಕ್ತಾ ಹೋಗ್ತಾ ಇದ್ದಾರೆ ನೋಡಿ. ಫ್ರೈ ಮಾಡ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ. एक मसाले के बाद एक मसाले को डालते जा रहे हैं और हिलाते जा रहे हैं ताकि वो जले नहीं। आप देख सकते हैं वो एक के बाद एक ಮಸಾಲೋं को डाल रहे हैं। ಒಂದಾದ್ಮೇಲೆ ಒಂದು ಮಸಾಲೆಗಳನ್ನು ಹಾಕ್ತಾ ಫ್ರೈ ಮಾಡ್ತಾ ಇದ್ದಾರೆ. ಈಗ ನೀರು ಹಾಕ್ತಾ ಇದ್ದಾರೆ ಸ್ವಲ್ಪ, ಯಾಕಂದರೆ ತಳ ಹಿಡಿಬಾರ್ದು ಅನ್ನೋ ದೃಷ್ಟಿಯಿಂದ. ताकि कुछ जले नहीं इसलिए थोड़ा सा पानी डाल रहे हैं उसमें। देखिए पानी डालकर हिला रहे हैं। ನೀರನ್ನು ಹಾಕಿಬಿಟ್ಟು ಕೈ ಆಡಿಸ್ತಾ ಇದ್ದಾರೆ ಸೌಟನ್ನ, ಅದು ತಳ ಹಿಡಿಬಾರ್ದು ಅಂತೇಳ್ಬಿಟ್ಟು ನೋಡಿ. ಈಗ ನೀರೆಲ್ಲ ಹಾಕಿ ಮಸಾಲೆನ ಕುದಿಸ್ಕೊತಾ ಇದ್ದಾರೆ. पानी डालकर थोड़ा मसालों को पका रहे हैं। इतने बने बड़े बड़े क्या है बर्तनों में पकाना तो बहुत मुश्किल होता है। ನೋಡಿ ಈಗ ಚಿಕನ್ ಹಾಕ್ತಾ ಇದ್ದಾರೆ, ತೊಳೆದು ಇಟ್ಕೊಂಡಿರುವಂತಹ ಚಿಕನ್ನು. देखिए अब धोकर जो रख लिया था चिकन उसको डाल रहे हैं। इतने बड़े बड़े बर्तनों में पकाना बहुत मुश्किल होता है। ಇಷ್ಟು ದೊಡ್ಡ ಪಾತ್ರೆಗಳಲ್ಲಿ ಅಡುಗೆ ಮಾಡೋದು ಅಂದರೆ ತುಂಬ ಕಷ್ಟ. ನೋಡಿ ಹೇಗೆ ದೋಣಿಯಲ್ಲಿ ಓಡಿಸ್ತಾರಲ್ಲ ಆ ರೀತಿ ಇವರು ಹೆಂಗೆ, ಅದೇ ರೀತಿ ನನಗೆ ನೆನಪು ಬರ್ತಾ ಇದೆ. जैसे नाव चलाते हैं वो याद आ रहा है मुझे इसे देखकर।
वहाँ पर उस दिन चालीस किलो ಚಿಕನ್ का पकवान हो रहा था या उससे बढ़कर ये पता नहीं. ಅವತ್ತು ನಲ್ವತ್ತು ಕೆ ಜಿ ಚಿಕನ್ನು ಅದಕ್ಕಿಂತ ಹೆಚ್ಚಾಗಿ ಹಾಕಿದ್ರು, ನನಗೆ ನೆನಪಿಲ್ಲ ಅಷ್ಟು. ನೋಡಿ, ಸಾಂಬಾರ, ಸಾಂಬಾರು ಸೊಪ್ಪು, ಪುದೀನ ಅದೆಲ್ಲ ಹಾಕ್ತಿದ್ದಾರೆ. देखिए यहाँ पर पुदीना और हरा धनिया को डाल रहे हैं खुरमे के अंदर. ಈ ಖುರ್ಮಾದಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕ್ತಾ ಇದ್ದಾರೆ ನೋಡಿ. ತೊಳೆದು ಹಾಕ್ತಾ ಇದ್ದಾರೆ ಎಲ್ಲದನ್ನು. देखिए सब धोकर डाला है उन्होंने, तो हिला रहे हैं. ಇವಾಗ ಎಲ್ಲದನ್ನು ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ ಚಿಕನ್ ಜೊತೆ. इन सभी को अच्छे तरह से मिला रहे हैं चिकन के साथ मसालों को और जो हरिया धनिया डाला गया था उसको. दूसरी ओर यहाँ पर मीठा पक रहा है. ಇನ್ನೊಂದು ಕಡೆ ಏನಾಗ್ತಿದೆ, ಇಲ್ಲಿ ಪಾಯಸ, ರವೆ ಪಾಯಸ ಸಿದ್ಧವಾಗ್ತಾ ಇದೆ. तो यहाँ पर खीर बनाई जा रही है दूसरी ओर. एक तरफ खीर बनाई जा रही है, दूसरी तरफ ಖುರ್ಮಾ. देखिए ಸೋಜಿ डाली जा रही है. ಒಂದು ಕಡೆ ಪಾಯಸ ರೆಡಿ ಆಗ್ತಿದೆ, ಖೀರ್, ಇನ್ನೊಂದು ಕಡೆ ಖುರ್ಮಾ ರೆಡಿ ಆಗ್ತಿದೆ. ಇವಾಗ ನೋಡಿ, ಇದರಲ್ಲಿ ಸಣ್ಣ ರವೆಯನ್ನು ಹಾಕ್ತಾ ಇದ್ದಾರೆ ನೋಡಿ, ಹಾಕ್ತಾ ಇದ್ದಾರೆ. ಸೌಟಾಡ್ಸೋ ಇಲ್ಲ ಗಂಟು ಬಂದ್ಬಿಡುತ್ತೆ ಅಂತ. देखिए सोजी को डाल रहे हैं और हिला रहे हैं, नहीं तो क्या होता है वो गांठ बन जाती है और वो खुलता नहीं है. तो देखिए एक और सोजी डाल रहे हैं और दूसरे और हिला रहे हैं. ಒಂದು ಕಡೆ ರವೆ ಹಾಕ್ತಾ ಇದ್ದಾರೆ, ಇನ್ನೊಂದು ಕಡೆ ಸೌಟ್ ಆಡಿಸ್ತಾ ಇದ್ದಾರೆ ಗಂಟು ಬರಬಾರ್ದು ಅಂತ. देखिए सारे ड्राई फ्रूट्स को उसमें डाल दिया है. ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಫ್ರೈ ಮಾಡಿಬಿಟ್ಟು ಅದರೊಳಗೆ ಹಾಕಿದ್ದಾರೆ ನೋಡಿ, ಎಲ್ಲ ತೇಲ್ತಾ ಇದೆ. सारे ड्राई फ्रूट्स ऊपर से तैर रहे हैं. ಗಂಟಾಗಬಾರ್ದು ಅಂತ ಮಧ್ಯ ಮಧ್ಯದಲ್ಲಿ ಅಲ್ಲಾಡಿಸ್ತಿದ್ದಾರೆ ನೋಡಿ. ಆದರೂ ಗಂಟಾಯ್ತು. ಈಗೆಲ್ಲ ರೆಡಿ ಆಯಿತು. ಮಿಲ್ಕ್ ಮೇಡ್ ಹಾಕ್ತಿದ್ದಾರೆ. तो खीर बन गई है, तो आखिरी में क्या कर रहे हैं, मिल्क मेड को यहाँ पर डाल रहे हैं. ತುಪ್ಪನೂ ಹಾಕ್ತಾ ಇದ್ದಾರೆ ನೋಡಿ ಮಿಲ್ಕ್ ಮೇಡ್ ಜೊತೆ. यहाँ पर घी भी डाल रहे हैं.
अगर आपको किसी को ऑर्डर देना है तो दे सकते हैं, कहीं पर भी आकर ಆರ್ಡರ್ लेंगे. ನಿಮಗೇನಾದ್ರು ಆರ್ಡ್ರ್ ಕೊಡಬೇಕು ಅಂತೇಳಿದ್ರೆ ಆರ್ಡ್ರ್ ಕೊಡ್ಬೋದು, ಇವರು ತಗೊಳ್ತಾರೆ ಆರ್ಡ್ರನ್ನ, ಬಂದು ಅಲ್ಲೇ ಅಡುಗೆ ಮಾಡ್ತಾರೆ. ನೋಡಿ, ಈಗ ಘೀ ರೈಸು ಮಾಡೋದಕ್ಕೋಸ್ಕರ ಸಿದ್ಧತೆ ಮಾಡ್ಕೋತಾ ಇದ್ದಾರೆ. ಎಣ್ಣೆ ಹಾಕಿದ್ದಾರೆ, ಈರುಳ್ಳಿ ಮತ್ತು ಪುದೀನ ಎಲ್ಲ ಹಾಕಿದ್ದಾರೆ. देखिए अब खुश यानी घी राइस बनाने की तैयारी है, तो तेल डाला है, प्याज डाला है और पुदीना वगैरह डाला है इन्होंने। अगर किसी को अपने किसी फंक्शन में ऑर्डर देकर बुलाना है तो ये आप बुला सकते हैं। मैं इनका एड्रेस और फ़ोन नंबर मैं डिस्क्रिप्शन बॉक्स में डाल दूँगी. ನಿಮಗೇನಾದರೂ ಇವರಿಗೆ ಅಡುಗೆಗೆ ಆರ್ಡ್ರ್ ಕೊಟ್ಬಿಟ್ಟು ಕರೆಸ್ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇವರ ವಿಳಾಸ ಮತ್ತು ಫೋನ್ ನಂಬರನ್ನು ಹಾಕ್ತೀನಿ, ನೋಡ್ಕೊಳ್ಳಿ. अब यहाँ पर अदरक लहसुन का पेस्ट डाला जा रहा है. ನೋಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಹಾಕಿದ್ರು. ಈರುಳ್ಳಿ ಕಂದು ಬಣ್ಣಕ್ಕೆ ತಿರುಗಿದ ನಂತರ जैसे ही प्याज ब्राउन हो गई है, अब ये अदरक लहसुन का पेस्ट डाल रहे हैं. नमक डाल रहे हैं. ನೋಡಿ, ಉಪ್ಪು ಹಾಕ್ಬಿಟ್ರು. नमक को ही डाल रहे हैं अच्छे से. ಉಪ್ಪನ್ನು ಎಷ್ಟು ಬೇಕೋ ಅಷ್ಟು ಹಾಕ್ತಾ ಇದ್ದಾರೆ, ರುಚಿಗೆ ತಕ್ಕಷ್ಟು. तो स्वाद अनुसार वहाँ पर नमक डाल रहे हैं. अब इन्होंने क्या किया है, सबको मिलाकर मिक्स कर लिया है. उसके बाद उन्होंने थोड़ा पानी डाला है. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕ್ತಾರೆ. ಈಗ ಉಳಿದಂತಹ ನೀರನ್ನು ಹಾಕ್ತಿದ್ದಾರೆ ನೋಡಿ. जो बाकी है वो भी उस पानी डाल रहे हैं. जितने चावल डाल रहे हैं उसके हिसाब से वो पानी मिला रहे हैं. ಎಷ್ಟು ಹಾಕ್ತಿದ್ದಾರೋ ಅಕ್ಕಿ ಅವರು, ಆ ಅಕ್ಕಿಗೆ ಅನುಸಾರವಾಗಿ ನೀರನ್ನು ಅವರು ಹಾಕ್ಕೋತಾ ಇದ್ದಾರೆ. ಇನ್ನೊಂದು ಕಡೆ ನೋಡಿ ಖುರ್ಮಾನು ಸಹ ರೆಡಿ ಆಗ್ತಾ ಇದೆ. ಸೊ ಅದನ್ನು ನೋಡ್ಕೋತಾ ಇದ್ದಾರೆ. ಒಂದು ಕಡೆ ಪಾಯಸ ರೆಡಿ ಆಯಿತು, ಒಂದು ಕಡೆ ಈಗ ಘೀ ರೈಸು ಆಗ್ತಾ ಇದೆ, ಈ ಕಡೆ ಖುರ್ಮಾನು ರೆಡಿ ಆಗ್ತಾ ಇದೆ. खीर तो बन गई है और दूसरी ओर वहाँ पर उन्होंने घी राइस बना दिया, यहाँ पर खुरमा भी बना रहा है. देखिए अब पिसा हुआ नारियल डाला उन्होंने. ನೋಡಿ, ಇವಾಗ ರುಬ್ಬಿಕೊಂಡಿರುವಂತಹ ತೆಂಗಿನಕಾಯಿಯನ್ನು ಹಾಕಿದ್ರು ಅವರು.
देखिए टमाटर पिसा हुआ डाल रहे हैं. ನೋಡಿ, ಟಮಾಟೆ ಹಣ್ಣನ್ನು ರುಬ್ಬಿಕೊಂಡಿರುವಂಥದ್ದು ಹಾಕ್ತಾ ಇದ್ದಾರೆ ಅದರಲ್ಲಿ. ಒಂದಾದ ನಂತರ ಒಂದೊಂದು ಅಂತೇಳ್ಬಿಟ್ಟು ಪದಾರ್ಥಗಳನ್ನು ಹಾಕ್ತಾ ಇದ್ದಾರೆ. ಏಕ್ ಕೆ ಬಾದ್ ಏಕ್ चीज़ों को वो डालकर मिला रहे हैं. देखिए कैसे हिला रहे हैं उन. ನೋಡಿ ಹೇಗೆ ಅವರು ಸೌಟ್ ಆಡಿಸ್ತಾ ಇದ್ದಾರೆ. ಸೊ ಅಡುಗೆ ಎಲ್ಲ ಆದಮೇಲೆ ನಾನು ಊಟನೂ ಮಾಡಿದ್ನಲ್ಲ, ತುಂಬ ಚೆನ್ನಾಗಿ ರುಚಿಯಾಗಿತ್ತು ಅಡುಗೆ ಇವ್ರು ಮಾಡಿದಂಥದ್ದು. ಅದಕ್ಕೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. उस दिन जो इन्होंने पकवान पकाया था वो बहुत टेस्टी था, इसलिए मैं वीडियो को अपलोड करके डाल रही हूँ. बहुत टेस्टी था इनका जो भी उस दिन बनाया था आइटम्स, सारे ಐಟಮ್ಸ್ बहुत ಟೇಸ್ಟಿ थे. ಅವತ್ತು ಏನೇನು ಐಟಮ್ಸ್ಗಳು ಮಾಡಿದರು ಎಲ್ಲ ಐಟಮ್ಸ್ಗಳು ಸಹ ತುಂಬ ಟೇಸ್ಟಿಯಾಗಿತ್ತು. ನೋಡಿ ಯಾವ ರೀತಿ ಅವರು ತನ್ನದೇ ಆದಂತಹ ಒಂದು ರೀತಿಯಲ್ಲಿ ಸೌಟನ್ನು ಅಲ್ಲಾಡಿಸಿದ್ದಾರೆ. अपने ही एक तरीके से वो चमचा हिला रहे हैं. आमतौर पर क्या होता है, ज़ोर से हिलाने से ಚಿಕನ್ ಫುಟ್ जाता है. ಸಾಮಾನ್ಯವಾಗಿ ಜೋರಾಗಿ ಇದು ಮಾಡಿದ ತಕ್ಷಣ ಏನಾಗುತ್ತೆ, ಚಿಕನ್ನು ಪೀಸ್ ಪೀಸ್ ಆಗಿಬಿಡುತ್ತೆ. ಇಲ್ಲಿ ನೋಡಿ ಅಕ್ಕಿ ಹಾಕ್ತಾ ಇದ್ದಾರೆ. ಅಕ್ಕಿ ಜೊತೆ ಇವ್ರೇನು ಮಾಡ್ತಿದ್ದಾರೆ, ಬಾಸ್ಮತಿ ರೈಸನ್ನು ಸಹ ಮಿಕ್ಸ್ ಮಾಡ್ತಾ ಇದ್ದಾರೆ. देखिए यहाँ पर चावल डाल रहे हैं, उसके साथ बासमती राइस को भी मिला रहे हैं. आप लोग देख सकते हैं. ನೋಡಿ ಈಗ ನೀರನ್ನು ಹಾಕೊಂಬಿಟ್ಟು ಅದನ್ನು ತೊಳ್ಕೊತಾ ಇದ್ದಾರೆ. अब पानी डालकर चावल को धो रहे हैं. आप देख सकते हैं सफाई का बहुत ध्यान दे रहे हैं, जो मुझे बहुत अच्छा लगा. ನೀವು ನೋಡ್ತಾ ಇರ್ಬೋದು ಸ್ವಚ್ಛತೆಯನ್ನು ತುಂಬ ಗಮನದಲ್ಲಿ ಇಟ್ಕೊಂಡು ಇವರು ಅಡುಗೆ ಮಾಡಿದರು. ನನಗೆ ತುಂಬ ಇಷ್ಟ ಆಯಿತು ಇವ್ರು ಮಾಡುವಂತಹ ರೀತಿ, ಆ ಸ್ವಚ್ಛತೆ ಅವ್ರು ಮಾಡ್ಕೊಂಡಿರುವಂಥದ್ದು ಎಲ್ಲದು ನನಗೆ ತುಂಬ ಇಷ್ಟ ಆಯಿತು. देखिए चावल को पानी से अलग कर रहे हैं. ಇವಾಗ ನೀರನ್ನೆಲ್ಲ ಏನು ಮಾಡ್ತಿದ್ದಾರೆ, ಸೋರ್ಸ್ಕೊತಾ ಇದ್ದಾರೆ ಅಕ್ಕಿಯಿಂದ.
ಚೆನ್ನಾಗಿ ತೊಳೆದು ಈಗೆಲ್ಲ ನೀರಿನಿಂದ ಅಕ್ಕಿಯನ್ನು ಸೋರಿಸ್ಕೊತಾ ಇದ್ದಾರೆ. अच्छे से धोकर चावल को पानी से अलग कर रहे हैं, सोक कर रहे हैं। देखिए दो तरफ दो चूल्हों को डाल दिया है, पक रही। ಎರಡು ಕಡೆ ಎರಡು ಒಲೆಯಲ್ಲಿ ಅಡುಗೆ ಆಗ್ತಿದೆ. ಇಲ್ಲಿ ನೋಡಿ, ನಿಂಬೆಹಣ್ಣೆಲ್ಲ ಕತ್ತರಿಸ್ಕೊಂಡು ಇಟ್ಕೊಂಡಿದ್ದಾರೆ ಅಲ್ಲಿ ಹಾಕೋಕ್ಕೆ. नींबू को काट कर शायद उसमें डालने के लिए रख रहे हैं। दूसरी ओर हरिया धनिया और जो पुदीना है उसको धोकर डाल रहे हैं घी ರೈಸ್ में. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ತೊಳೆದು ಅದರೊಳಗೆ ಘೀ ರೈಸ್ ಒಳಗೆ ಹಾಕ್ತಾ ಇದ್ದಾರೆ. ನೋಡಿ, ಇಲ್ಲಿ ಘೀ ರೈಸ್ ಆಗ್ತಾ ಇದೆ. देखिए यहाँ पर घी राइस बन रहा है, खुश्का बन रहा है। पकाते पकाते शाम हो रही है. ಅಡುಗೆ ಆಗ್ತಾ ಆಗ್ತಾ ಸಾಯಂಕಾಲ ಆಗ್ಬಿಡ್ತಾ ಇದೆ. ನೋಡಿ, ಈಗ ತೊಳೆದಿಟ್ಕೊಂಡಿರುವಂತಹ ಅಕ್ಕಿಯನ್ನು ಅದರೊಳಗೆ ಹಾಕ್ತಿದ್ದಾರೆ. जो चावल को धोकर सोक कर लिया था उसको अब उसमें पानी में मिलाया जा रहा है। जो सारे मसालों के साथ पानी डाला था, पानी उबाल आने के बाद चावल को मिलाया जा रहे हैं। ಎಲ್ಲ ಮಸಾಲೆಗಳನ್ನು ಹಾಕಿದ ನಂತರ ನೀರನ್ನು ಹಾಕಿ ಕುದಿದ ನಂತರ ತೊಳ್ಕೊಂಡು ಇಟ್ಕೊಂಡಿರುವಂತಹ ಅಕ್ಕಿಯನ್ನು ಅದರೊಳಗೆ ಸೇರಿಸ್ಕೊತಾ ಇದ್ದಾರೆ. देखिए कैसे हिला रहे हैं वो. ನೋಡಿ, ಹೇಗೆ ಚಮಚವನ್ನು ಅಲ್ಲಾಡಿಸ್ತಾ ಇದ್ದಾರೆ. ಏಕೆ ಅಂತ ಹೇಳಿದ್ರೆ ಅವರು ಆ ರೀತಿಯೆಲ್ಲ ಮಾಡಿಲ್ಲ ಅಂತೇಳಿದ್ರೆ ತಳ ಹಿಡಿಯುತ್ತೆ ಅಲ್ವಾ. अगर वो इस तरह से चमचा नहीं हिलाएंगे तो जल जाएगा। देखिए यहाँ पर खुरमे में गोश्त गला है या नहीं ಚಿಕನ್ को देख रहे हैं. ಇಲ್ಲಿ ಚಿಕನ್ ಬೆಂದಿದೆಯಾ ಇಲ್ವಾ ಅಂತೇಳ್ಬಿಟ್ಟು ತೆಗೆದು ನೋಡ್ತಾ ಇದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, आप लोग देख रहे हैं।
ಇವಾಗ ಇದರಲ್ಲಿ ಆಲೂಗಡ್ಡೆಯನ್ನು ಹೆಚ್ಚಾಕ್ತಾ ಇದ್ದಾರೆ. अब उसके अंदर आलू को काट कर डाल रहे हैं। ಚಿಕನ್ कितना गला है ಚೆಕ್ करके उसके बाद आलू डाल रहे हैं. ಚಿಕನ್ ಎಷ್ಟು ಬೆಂದಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಬಿಟ್ಟು ಅದರ ನಂತರ ಆಲೂಗಡ್ಡೆಯನ್ನು ಹಾಕ್ತಾ ಇದ್ದಾರೆ ಚಿಕನ್ ಖುರ್ಮದೊಳಗೆ. ಚಿಕನ್ खुरमे के अंदर आलू को डाला जा रहा है. दोनों दोनों चीज़ें पक रही हैं. ಎರಡು ಕಡೆ ಎರಡು ವಸ್ತುಗಳು ಬೇಯ್ತಾ ಇದ್ದಾವೆ. इधर घी राइस, उधर घी खुरमा, सॉरी, चिकन खुरमा उधर पक रहा है, इधर घी राइस पक रहा है. ಈ ಕಡೆ ಘೀ ರೈಸು ಆಗ್ತಾ ಇದೆ, ಆ ಕಡೆ ಚಿಕನ್ ಖುರ್ಮಾ ರೆಡಿ ಆಗ್ತಾ ಇದೆ. ಅಕ್ಕಿ ಬೆಂದಿದೆಯಾ ಅಂತೇಳ್ಬಿಟ್ಟು ಚೆಕ್ ಮಾಡ್ತಿದ್ದಾರೆ ನೋಡಿ. चावल गला है या नहीं, ये ಚೆಕ್ कर रहे हैं. ಸೊ ದೂರದ ಊರುಗಳಿಗೂ ಸಹ ಇವರು ಆರ್ಡರ್ ಕೊಟ್ಟರೆ ಬರ್ತಾರೆ, ಮುಂಚಿತವಾಗಿ ತಿಳಿಸ್ಬೇಕು. अगर दूर का सफ़र हो तो भी वहाँ पर आकर ये ऑर्डर लेते हैं, लेकिन थोड़े दिन पहले सुनाना होगा इनको. इनका पता और फ़ोन नंबर मैं डिस्क्रिप्शन बॉक्स में दे दूँगी. ಇವರ ವಿಳಾಸ ಮತ್ತು ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಬಿಡ್ತೀನಿ. ನೋಡಿ, ಘೀ ರೈಸ್ ಈಗ ದಮ್ಮಿಗೆ ಬಿಡಿಯೋ ಬಿಡುವಂತಹ ಸಂದರ್ಭದಲ್ಲಿ ಇವರು ಕ್ಯಾರೆಟನ್ನು ಹಾಕಿದರು. अब घी राइस को दम करने का वक्त है, तो उसमें एक कैरेट को डाला उन्होंने.
अब दम के लिए छोड़ रहे हैं. तो ऊपर पत्थरों को रख रहे हैं. ಇವಾಗ ದಮ್ಮಿಗೆ ಬಿಡ್ತಾ ಇದ್ದಾರೆ. ಹಾಗಾಗಿ ಈಗ ಮೇಲೆ ನೋಡಿ ಕಲ್ಲನ್ನು ಇಟ್ಬಿಟ್ಟು ಕೆಂಡವನ್ನು ಮೇಲೆ ಹಾಕ್ತಾ ಇದ್ದಾರೆ. वहाँ पर पत्थर के साथ अंगार को वहाँ पर प्लेट के ऊपर डाल रहे हैं ताकि नीचे से और ऊपर से दोनों तरह से चावल अच्छी तरह से पक जाए. ತಳದಲ್ಲಿ ಮತ್ತು ಕೆಳಗೆ ಮತ್ತು ಮೇಲೆ ಎರಡು ಕಡೆಯೂ ಸಹ ಅಕ್ಕಿ ಚೆನ್ನಾಗಿ ಬೆಂದು ಬಿಡಲಿ ಅಂತೇಳ್ಬಿಟ್ಟು ಏನು ಮಾಡ್ತಿದ್ದಾರೆ, ಕೆಂಡವನ್ನೆಲ್ಲ ದಮ್ ಬಿಡೋದಕ್ಕೋಸ್ಕರ ಹಾಕ್ತಾ ಇದ್ದಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು ಹೇಗಿದೆ. आप लोग देख सकते हैं कि कैसे दम को छोड़ रहे हैं. ಸೌದೆಗಳನ್ನೆಲ್ಲ ತೆಗೆದ್ಬಿಟ್ಟು ಉರಿಯನ್ನು ಆರಿಸ್ಬಿಟ್ಟು ಕೆಂಡಗಳು ಮಾತ್ರ ಕೆಂಡದಲ್ಲಿ ದಮ್ ಮಾಡ್ತಾ ಇದ್ದಾರೆ. लकड़ियों को उन्होंने हटा दिया है और सिर्फ अंगार में चावल को दम होने के लिए छोड़ रहे हैं. देखिए किस तरीके से ये दम को छोड़ रहे हैं. ನೋಡಿ ಯಾವ ವಿಧಾನದಲ್ಲಿ ಇವರು ಅನ್ನವನ್ನು ದಮ್ ಆಗೋದಕ್ಕೋಸ್ಕರ ಬಿಡ್ತಿದ್ದಾರೆ. देखिए नीचे भी अंगार है और ऊपर भी अंगार है. ಕೆಳಗೂ ಕೆಂಡ ಇದೆ ಮತ್ತು ಮೇಲೂ ಸಹ ಕೆಂಡ ಇದೆ. ಸೊ ನೋಡಿ ಎರಡು ಕಡೆನೂ ಸಹ ಒಂದು ಕಡೆ ಘೀ ರೈಸು ದಮ್ ಆಗ್ತಾ ಇದೆ, ಇನ್ನೊಂದು ಕಡೆ ಖುರ್ಮಾ ಬೇಯ್ತಾ ಇದೆ. तो एक तरफ घी राइस दम हो रहा है, दूसरी ओर खुरमा पक रहा है. आप लोग देख सकते हैं. ನೋಡಿ ನೀವು ಎರಡು ಕಡೆ ಎರಡು ಅಡುಗೆ ಆಗ್ತಾ ಇದೆ. ಸೊ यहाँ पर ಖೀರಾ को काट रहे हैं. ಇಲ್ಲಿ ನೋಡಿ ಇಲ್ಲಿ ಸೌತೆಕಾಯಿಯನ್ನು ಇಲ್ಲಿ ಸಿಪ್ಪೆ ಸುಲಿತಾ ಇದ್ದಾರೆ. ಯಾಕಂದರೆ ಊಟದ ಜೊತೆ ಸೌತೆಕಾಯಿನೂ ಇಡ್ತಾರಲ್ವ, ಹಾಗಾಗಿ ನೋಡಿ ಇದನ್ನು ಸಹ ತೊಳೆದ್ಬಿಟ್ಟು ಸ್ವಚ್ಛವಾಗಿ ಅವರು ಪೀಸ್ ಮಾಡ್ತಾ ಇದ್ದಾರೆ. देखिए यहाँ पर खीरा को भी यहाँ पर धोकर वो काट रहे हैं. तो सफाई का बहुत ध्यान दिया है इन्होंने. अपने सारे कुछ भी जब डालना होता है तो धोकर डाला इन्होंने. ಏನು ಬೇಕೋ ಹಾಕಿದ್ರು ಸಹ ತೊಳೆದು ಹಾಕಿದ್ರು. ಸೊ ಸ್ವಚ್ಛತೆಯನ್ನು ತುಂಬ ಗಮನದಲ್ಲಿಟ್ಕೊಂಡು ಅಡುಗೆ ಮಾಡಿದ್ದಾರೆ. ನನಗಿದೆಲ್ಲ ತುಂಬ ಇಷ್ಟ ಆಯಿತು. ನೋಡಿ ಪೀಸಸ್ಸು ಸಹ ಯಾವ ರೀತಿ ಮಾಡ್ತಾ ಇದ್ದಾರೆ. देखिए पीसेस भी कैसे बना रहे हैं.
ಸೊ ಇದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೂ ಇಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. ये सब मुझे बहुत अच्छा लगा, उम्मीद है कि आप सबको भी अच्छा लगेगा। देखिए घी राइस बन गया है, अब यहाँ पर काट कर सर्व कर रहे हैं. ನೋಡಿ ಘೀ ರೈಸ್ ಎಲ್ಲ ಸಿದ್ಧವಾಗಿದೆ. ಇವಾಗ ಇದನ್ನೆಲ್ಲ ಸರ್ವ್ ಮಾಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ अगर दोस्तों आप लोगों को ये वीडियो अच्छा लगा तो लाइक करिए, शेयर करिए और सब्सक्राइब करिए। इतनी देर तक आप लोगों ने मैं इस वीडियो को देखा, आपका बहुत बहुत शुक्रिया। इतनी देर तक आपने मेरे वीडियो को देखा तो आपका बहुत बहुत शुक्रिया। ನೋಡಿ ಕುರ್ಮಾನೂ ಸಹ ಸಿದ್ಧವಾಗಿದೆ. ಸೊ ಅದನ್ನು ಸರ್ವ್ ಮಾಡ್ತಾ ಇದ್ದಾರೆ ಈಗ. देखिए खुरमा भी बन गया है, उसको भी अब सर्व कर रहे हैं, आप लोग देख सकते हैं। बहुत बहुत शुक्रिया आप लोगों का, धन्यवाद। अल्लाह हाफिज़, ಧನ್ಯವಾದ.